Hi guys, welcome to my YouTube channel. ಮಾತೆಲ್ಲ ಮಾತೆಲ್ಲ ಸೌಖ್ಯ ಯಾನ ಸೌಖ್ಯಲೆ. ಅಂಚ ಇತ್ತೆ ಬೇಲೆ ಯಕಡೆ ಆತಂಡು ಬೇಲೆದ ಕ್ಲಿಕ್ತಿರಿಲ್ಲ ಪಂಡ ತಾರಾಯಿ ಮತ್ತ ಪಂಡ ಎಣ್ಣೆಗ್ ತಾರಾಯಿ ಮತ್ತ ಚೆಪ್ಪದಿತ್ತು ಕೊಡ್ತೀರ. ಅಂಚ ಅಮ್ಮ ಇತ್ತೆ ಕೊಡರಿಟ ಹಾಕೊಂದುಲ್ಲೇರು ಪಂಡ ಗೋಟು ತಾರೆ ಆಯ್ತಾ ಬಾಗ ಬಾಗ ಅನ್ಪಡತ್ತ. ಸೊ ಅಂಚ ಅಂಚ ಅಡಿಗೆಲ ಗಂಜಿ ಬೇಯೊಂದುಂಡು, ಕಜಿಪು ಆದುಂಡು. ಸೊ ನನ ಆ ಬೇಲೆಗೊರ ಪೋಡತೆ ಪಂಡ ಅಮ್ಮ ಹಾಕ್ಬರೆ ಆನ ಇನ್ ಬುಡ್ ಪೊಡ್ ದೀವಡತೆ ದೊಂಬುಂಡಿತ್ತೆ. ಬೊಕ ಬಯ್ಯಾನಾಗ ಮುಲ್ಪ ಕುಕ್ಕುದ ಮರ ಅಡ್ಡಾತ. ಸೊ ಅಂಚ ನೆರೆಲ್ ಬರ್ಪುಂಡು. ಅಂಚ ಇತ್ತೆ ಚೂರು ದಾದ ಬುಡ್ಪ ದೀವೊಡು. ಬೊಕ ಫೆಬ್ರವರಿ ಎಂಡ್ಗನ ಬರ್ಸ ಉಂಡು ಉಂಪನ ಒಂದಿತ್ತೆರ್ ಆತಂದು ಗೊತ್ತುಜಿ. ಬರ್ಸ ಆತನ ಬೊಕ ಮುರಂದ ಎಂಕ್ಲ ತಾರ ಎಲ್ಲ ಹಾಳಾತನತ. ಸೊ ಅಂಚನೆ ಆಂಡ ಬಂಗ ಆಪುಂಡು. ಅಂಚ ಐತೆ ಯಾನ್ ಪೋಪೆ. ಅಂಚ ಬೇಗ ಬೇಗ ಉಣ್ಗುಂಡ ಆಪುಂಡು. ಜನ ಅವೇ ಗೋಟ್ತಾರೆ ನೀರಿತ್ನಾಂಡ ಒಂಚೂರು ಲೇಟ್ ಬೋಡು. ಐಕ್ ನೀರಿಲ್ಲ ಇತ್ತನೇನು ಒಲ್ಲುದಿಜಿರ್, ನೀರಿತ್ನೇನು ಒಲ್ಲುದಿಜಿರ್. ಗೋಟ್ ತಾರೈನ್ ಮಾತ್ರ ಚೊಲ್ಲುದು ಪಾಡ್ದನ. ಬೊಕ ಮುಂಗೆ ಬತ್ತಿತ್ತುಂಡು ಈಚೆ ಸುದ್ದ ಮಾತ ಮುಂಗೆ ಬತ್ತಿತ್ತುಂಡು ಮಸ್ತ್. ಅಂಚ ಐನ್ ಮಾತ್ರ ಚೊಲ್ಲುದು ಪಾಡಿರು. ಅಂಚ ನಾನು ಪೋಡು ತುಷ್ಪಾವೆ ಅಮ್ಮ ಕೈಸ್ತಲೇ ಅಮ್ಮ ಇದು ತರ ಉಂಡುತ್ತಲೆ. ಮೆಲ್ಲ. ದಾದ ಏತ್ ದೊಂಬು ಪಂಡ ಯಾನ್ ಮೊಬೈಲ್ನ ಅಲ್ಪ ವೀಡಿಯೋ ಅನ್ಪೆರೆ ದೀದಿತ್ತೆ, ಓವರ್ ಹೀಟ್ ಆದ್ ಕ್ಯಾಮರಾನೇ ಆಫ್ ಆಂಡ್. ಅಂಚ ಆಪುಜಿ ಜಾಲ್ಡ್ ನಿಂತೆರೆ ಆಪುಜಿ, ಸಾಕಂಡ್ ಒಂಜಿ ಮುಪ್ಪತ್ತಾರು ಎಣ್ಣೆ ಬೊಕ ದೊಂಬು ಹಾಕುಂಡು ಆಪುಜಿ. ಚ ನನ್ನ ವನಸ್ ಅವಡತೆ ಪಲ್ಯ ಉಂಟು ತುರೆತ. ಸುಮಾರು ಟೈಮ್ ಆಂಡ್ ಕೊನೊದು ಬರಂದೆ. ಎಂಕ್ ಅವು ದಾನ ಆತ್ ಎಡ್ಡೆ ಆಪುಜಿ ದಾದ ತುರೆ ತಿನ್ಪೆ ಅಂಚ ದಾಲಜ್ಜಿ. ಆಂಡ ಒಂಥರ ಗರ್ಕ್ ಗರ್ಕ್ ತಿಕ್ಕುಂಡು ಎನ್ನ ಚೋಲಿ ದಿತ್ತುಂಡ. ಗೈಸ್, ಮುಲ್ಪ ತುಲಿಗೆ ಒಂಜಿ ತೋಪು ತಿಕ್ಕುದು ನಮಕ್. ಉಂದು ಪೂ ನಲ್ಲ ಉಂಡು ನರಿಪೆರಗ್. ಸೊ ನೆಟ್ ದಾದನ ಮನ್ಪೆರಗ ಆಪುಂಡ ತುಕ ಟ್ರೈ ಮನ್ಪುಗ. ಉಂದು ಕೆಲವು ನಿನ್ನವೆ ಕಜವು ಮತ್ತು ದಾಲ ಮಣ್ಣತ್ತವು. ಉಂದು ತಾರಾಯ್ದ ಉಂದು ಇಪ್ಪುನದ ದಾದ ಈಗ ನಮ್ಮ ಧೂಳು ತಾರಾಯ್ದ ಮಿತ್ತದ ಅವು ಬುಡ್ತನ.
ಗೈಸ್, ಒಂತೆನೆ ಆಯ್ನ ಎಂಕ್ಲ ನರ್ತದ. ಬೊಕ್ಕ ಅಮ್ಮ ಪಂಡೇರ ಅವು ನೀರಿಪ್ಪುನ ಮಾತಲ ಎಲ್ಲ ನರಿಪುಕ ಪಂದು. ದಾಯಿ ಪಂಡ ಎಂಕ್ಲ ಮುರಂಡ್ಲ ಅಂಚನೆ ಮಂದ್ನ. ಬೊಕ್ಕ ಇನ್ನು ಮಧ್ಯಾಹ್ನ ಕಾತು ದೊಂಬುಲೆ ಪೂಜೆತ ಇಪ್ಪುಂಡು, ಬಟ್ ಮುಲ್ಪ ಮರದ ನೆರ್ಲು ಮಾತ ಅಂಚ ನರ್ತದ ಪಾಡ್ನ ಬೋರ್ಚಿ. ಬೊಕ್ಕ ಎಲ್ಲ ಬೊಲ್ಪನ ಬೂಸು ಬತ್ತನ ಪಂದು. ಸೊ ಎಲ್ಲ ಬೊಲ್ಪುಗೆ ನರ್ತ್ ಪಾಡ್ಕ ಬಂದು. ಸೊ ನಾನು ಏನು ವನಸ ಹೊಡತ್ತೆ ಏನು ಪೊರ್ಲ ಐನ್ ತಿಂದೆ. ಎಂಕಿತ್ತೆ ವನಸ್ ಬೊರ್ಚಿನ ಒಂದುಂಡು. ಅಂಚ ಐಟ್ ದಾದಾನ ರೆಸಿಪಿ ಅನ್ಪೇರ ಆಪುಂಡ ತೂಕ ಪಂಡ ಏನು ಫೋಟೋ ದೀವೊಂದೆ. ಪಂಡ ಎಂಕ್ಲ ಕಾಲೇಜಿದ ಲೈಬ್ರರಿಡ್ ಸುದ್ದ ಬರ್ಪುಂಡತ, ಐಟ್ ಕೆಲವೊಂಜಿ ಅಡಿಗೆದ ಮತ್ತೆ ಇಪ್ಪುಂಡತ. ಇನ್ನು ಏನು ಕ್ಲಿಕ್ ಮಂತ್ ದೀವೊಂದೆ. ಐಟ್ ಓಲಾಂಡ ಈಸಿ ಇತ್ತನ ಏನು ಮನ್ಪೆರೆ ಟ್ರೈ ಮನ್ಪೆ. ಒಂಜಿ ಐನವು ಇತ್ತುನ ಒಂಜಿ ರಡ್ಡ್ ಪೇಜ್ ಬೇತೆ ಬೇತೆ ಟೈಪ್ದ ಮತ. ಐಕ್ ಬೋಡಾಪುನ ಇಂಗ್ರೀಡಿಯೆಂಟ್ಸ್ ಇತ್ತಂಡ ಮನ್ಪೆ, ಇಜ್ಜಿಂಡ ಇಜ್ಜಿ ದಕ್ಕುನ ಐನ್. ಗೈಸ್, ಎಂಕ್ಲ ವನಸ್ ಮತ ಆಂಡ್. ಸೊ ದುಂಬು ಮಸ್ತ್ ಹಾಕೊಂದುಂಡು. ವನಸಾಂಡ್ ಎಡ್ದುಕ್ಕ ಯಾನ್ ತುಯ್ಯ ಅವು ರೆಸಿಪಿ ಮನ್ಪುನ ಎಂಚ ಪಂದ್. ಒಂಜಿ ಹಲ್ವ ಮನ್ಪೆರ ಅವು ಈಸಿ ಉಂಡು, ಬಟ್ ಐಕ್ ಇಂಗ್ರೀಡಿಯೆಂಟ್ಸ್ ದಾಲ ಇಜ್ಜಿ. ಬೊಕ್ಕ ದಾಲ ಜಾಸ್ತಿ ಮಲ್ಲ ಮಲ್ಲ ಇಂಗ್ರೀಡಿಯೆಂಟ್ಸ್ ದಾಲ ಇಜ್ಜಿ ಅಂಚ. ಸೊ ಪೇರ್ ಬೋಡು, ಐಡ್ದೊಕ್ಕ ಸಕ್ಕರೆ ಅತ್ತಂಡ ಬೆಲ್ಲ, ಸಕ್ಕರೆ ಅತ್ತಂಡ ಬೆಲ್ಲ ಬೋಡು, ಐಡ್ದೊಕ್ಕ ದಾದ ಬೋಡು, ಏಲಕ್ಕಿ ಉಂಡು. ಐಡ್ದೊಕ್ಕ ದಾದ, ಐಡ್ದೊಕ್ಕ ಅವ್ವೆ ಹೂ ತಾರಾಯ್ದ, ಐಡ್ದೊಕ್ಕ ಗೋಡಂಬಿ, ದ್ರಾಕ್ಷಿ ಅತೆ. ಹಾಂ, ಬೊಕ್ಕ ಕಾರ್ನ್ಫ್ಲೋರ್ದ ನೀರು ಅದನ್ನ ಅತ್ ಬೋಡು. ಸೊ ಅವು ಮಾತುಂಡು. ಪೇರು ಬೊಕ್ಕ ಬೆಲ್ಲ, ಐಡ್ದೊಕ್ಕ ನೆಯ್ಯಿ, ನಾ ನೆಯ್ಯಿ ಬೋಡು. ಸೊ ಒಂದು ಮೂಜಿ ಬೋಡಿತ್ತು ನಂಚ ಇನಿ ಬೊರ್ಚಿ. ಯಾನ್ ದಾದ ಪಂಡ ಟೂ ಕೆ ಸ್ಪೆಷಲ್ ದಾಲ ಮಲ್ತುಜಿ. ಸೊ ಎಲ್ಲೆ ಮನ್ಪೆ ಯಾನ್ ದಾದನ ಸ್ಪೆಷಲ್. ಬೊಕ್ಕ ಇನಿದೆ ನಾವು ದಕ್ಕೊಡತೆ ಇಜೆಂಡ ಎನ್ನ ಮೊಬೈಲ್ ಒಂದೇ ಸ್ವಿಚ್ ಆಫ್ ಆತುಂಡು. ಅಲ್ಪ ಚಾರ್ಜ್ ದಿತ್ತೆ ಅಂಚ ಅವು ಇತ್ತೆ ಯಾನ್ ಯೂಸ್ ಮನ್ಪುಜಿ ಮೊಬೈಲ್. ಸ್ಯಾಮ್ಸಂಗ್ ಎಡ್ಡೆ ಸೆಟ್, ಬಟ್ ಐಕ ಒಂಜಿ ಸಿಮ್ ಪಾಡ್ಪಾದ್ ಅಮ್ಮ ಕೊರಡು ಪಂದು ಏತ್ ಸರ್ತಿ ಎನ್ನ ಕೈಡ್ದು ಡಾಮರ್ಗ್ ಮತ್ತೆ ಬೂರ್ದುಂಡು ಗೊತ್ತಾ. ಇಪ್ಪತ್ತೆಂಟು ಪರ್ಸೆಂಟ್ ಚಾರ್ಜ್ ಇಂಚ ದಾಯೆ ಪಂಡ ಯಾನ್ ಅಪಗ ಚಾರ್ಜ್ ಬೊಲ್ಪು ಉಂದು ಕತ್ತಲೆದಿಂದ ಬೊಲ್ಪು ದಿತ್ತೊಂತೆ ಅಂಚ ಆದಿಪ್ಪೊಡು ಮೋಸ್ಟ್ಲಿ. ಬೊಕ ಪವರ್ ಬ್ಯಾಂಕ್ ಮತ್ತೆ ಯೂಸ್ ಮಂತೊಂದಿತ್ತೆ. ಸೊ ಅಂಚ ಆದಿಪ್ಪು. ಬೊಕ ಪವರ್ ಬ್ಯಾಂಕ್ ಮೆಗ್ಗಿಯಾಗ ಕೊರ್ದು ಬಿಡಿ, ಎಂಕ್ ಬೊಡ್ಚಿ ನನ. ಬೊಕ ಇತ್ತುಂಡ ನಮಕ್ ಕರೆಂಟ್ ಇಜ್ಜಂದಪ್ಪ, ಚಾರ್ಜ್ ಇಜ್ಜಂದಪ್ಪ, ಬೊಕ ಈ ಮೊಬೈಲ್ಗ್ಲ ದೀತ್ ಈ ಮೊಬೈಲೆಲ್ಲ ಗಡಿ ಪೋಂಡ ಬೊಕ್ಕ ಎಂಕ್ ಮೊಬೈಲ್ ಇಜ್ಜಿ ಸರಿ ಕಟ್ಟುಂದುವೇ. ಇತ್ತೆ ಒಂಜಿ ರಡ್ಡ್ ಸರ್ತಿ ಬೂರ್ಂಡು ಅಂಚ. ನನ ಪೋಪುನ ಬೋಡ್ಚಿ ಮೊಬೈಲ್ ಮಾತ ಪಂದ್ ಆಯಗ್ ಕೊರ್ದು ಬಿಡಿಯೆ. ಐಡ್ದೊಕ್ಕ ದಾದನ ಇತ್ತೆ ಹಾಂ ಅವೇ ಐಟ್ ದಾದನ ಮನ್ಪೆರೆ ಆಪುಂಡ ತೂಪೆ. ಇಂದು ಚಾರ್ಜ್ ಆತುಂಡು ಇತ್ತೆ. ಸ್ವಿಚ್ ಆಫ್ ಸ್ವಿಚ್ ಆಫ್ ಆಯ್ನೇನ ಆನ್ ಮಂತುದು ತೂಪೆ ದಾದನ ಉಂಡ ಪಂದ್. ಸೊ ಈಸಿ ಪುನಃ. ಬೊಕ್ಕ ಐಕ್ ಮುಂಚಿತ ಪೊಡಿ ಬೊಕ್ಕ ಉಪ್ಪು ಪಾಡ್ದ್ ತಿನ್ಪೆರ್ ಅಂದ್ಲ ಎಂಕ್ ಗೊತ್ತುಜಿ. ಅವು ತೂಕ ಏನಾರ ಟ್ರೈ ಮನ್ಪೆ ಎಂಚ ಆಪುಂಡು ಪಂದ್. ಯಾಕಡೆ ಸಮ ತಿಂತೆ. ಐಡ್ದೊಕ್ಕ ವನಸ್ ಮನ್ಪೆರೆಗ್ಲ ಆಯ್ಜಿ ಇಂಕ್ ಓಲ ಆನಿ ಒಂಜಿ ಸರ್ತಿ ಫುಡ್ ಪಾಯ್ಸನ್ ಆತ್ ಸೈತೆರ್ಗೆತ್ತ ಪಂಡ ಐನ್ ತಿಂದದು ಅಂಚ ಆತದಲ ಇಂತುಜಿ. ಆಂಡ್ಲ ಸೈಪುನತ್ತದಲ ತಿಂತು ಆಯ್ಂದಾಂಡ್. ಆಂಡ್ಲ ಒಂದು ಫುಡ್ ಪಾಯ್ಸನ್ ದಾದನ ಆಂಡ ಅಂದ್ ಪೋಡಿಗೆಂಡು. ಸೊ ಒಂಚೂರು ಪೊರ್ತು ಕರಿದು ಬೊಕ್ಕೊಂಜಿ ರೊಟ್ಟಿ ತಿಂದೆ, ರೊಟ್ಟಿಲ ಚಟ್ನಿಲ ಅಂಚ ಐತೆ. ಅವು ಅಲ್ಪನೆ ಉಂಡು. ಸೊ ಅಂಚನೆ ತಿನಿಯರ್ಲ ಪೋಡಿಗೆ ಆಪುಂಡು ಪಂಡ ದಾದನ ಹೆಚ್ಚು ಕಮ್ಮಿ ಆಂಡ ಬೊಕ ಇಪ್ಪುನೆ ಅರೆ ನರ್ಕಟ್ ಬೊಕ್ಕ ದಾಲ ಆಯೆರೆ ಬಲ್ಲಿ ಅತ. ಪಂಡ ಹೆಲ್ತ್ ಇಶ್ಯೂ ದಾಲ ಆಯೆರೆ ಬಲ್ಲಿ ಅತ. ಬೇತೆ ತನ್ನ ಎಂಕ್ ದಾಲ ತೊಂದರೆ ಇಜ್ಜಿ, ಬಟ್ ಹೆಲ್ತ್ ಇಶ್ಯೂ ಆದ್ ನರಕ ಬರ್ರೆ ಬೊಕ್ಕ ಐಕ್ ಒಂಜಿ ಸಾವಿರ ಖರ್ಚು ದುಂಬೆ ಅರೆ ನರ್ಕ. ಯಾನ್ ಕೆಲವು ವಿಷಯ ಮಾತ್ರ ಪನ್ನತ. ಸೊ ಅಂಚ ಅಂಚ ತೂಪೇನ ದಾದ ಮಾತ ಮನ್ಪೆರಗ ಆಪುಂಡ ಪಂದ್. ಯಾಕಡೆ ಎಂಕ್ ತೂಯೆರೆಗ್ ಇಜ್ಜಿ, ಅವು ಸ್ವಿಚ್ ಆಫ್ ಆಯಿನೆಡ್ದಾರ. ಸೊ ಇತ್ತೆ ತೂದು ಪನ್ಪೆ ದಾದ. ಇಂಕ ಇನ್ನು ಇನಿ ಪೋದು ಕೊಂತುದೊಲಿ, ಬಟ್ ಬೊಕ ಇನಿ ಪೋದು ಕೊಂತುನುಂಡದ ಎಂಕ್ ಇನಿಯೇ ಮಂತ್ ತಿನೊಡು ಅಂಚ ಮಾತ ಉಂಟೆನ್ನ. ಅಂಚ ಎನ್ನ ಟೂ ಕೆ ಸ್ಪೆಷಲ್ ಏನ್ ಮನ್ಪೆ ಯಾನ್ ಪಂದಿತ್ತೆತ. ಸೊ ನಲ್ಲ ಆತುಜಿ ಪಂಡ ರಡ್ಡ್ ಸಾವಿರದ ಐನೂರು ಸಬ್ಸ್ಕ್ರೈಬರ್ಲ ಆತುಜಿ, ಟೂ ಕೆ ಆತು ಮಸ್ತ್ ಟೈಮ್ ಉಂಡು. ಸೊ ಅಂಚ ಐನೂರು ಮನ್ಪುಗ ತ್ರೀ ಕೆ ಆರ್ದು ಮಂತ್ ನಾಂಡದ. ಸೊ ಅಂಚ ಐತೆ ಅನ್ ತೂದು ಅರ್ಪೆ ಯಾನ್ ಸೀದಾ ಅಮ್ಮನ ಇರ್ಕ ಬತ್ತೆ. ಗೈಸ್, ಏನ್ ಪಂಡೆತ ಎಂಕ್ ಲೈಬ್ರರಿ ಪೋಂಡಂದುವೇ ಬೇಲೆಂದೆ ಫೋಟೋ ತಿತ್ತೊನ್ನ ಅಡಿಗೆದ ಮಾತ ಉಂದು ಮಾತ ಉಂದು ಪಾಠದ ಮಾತ ಉಂದೆ ಗರಿ ಗರಿ ಪಕೋಡ ನೆನ್ ಮಾತ ಮನ್ಪೆ ಅವ ಯಾನ್ ಪನ್ನ. ಅವು ಪಂಡ ಇಂಗ್ರೀಡಿಯೆಂಟ್ಸ್ ದೆತ್ತೊಂಡ್ರೆ ಕಾಸು ಬೋಡುತ್ತ, ಅವರವರ ಕಾಸುದ ಸಮಸ್ಯೆ ಇತ್ತಂಡ ಆಪುಜಿ ದೆತ್ತೊಂಡ್ರಗ್ ಕೈಟ್ ತುಲಿಗೆ ಮನ್ನೊಂದು. <coughs> ಕ್ಲಿಯರ್ ಬತ್ತು ಜನ ರಡ್ಡ್ ರಡ್ಡ್ ಫೋಟೋ ದೆತ್ತೊನ್ನ. ಒಂದೊಂದು ಆನೆ ಮನ್ಪ. ಓ ದಾದ ನಿನ್ನ ಬರ ಮೊಬೈಲ್ ತುಲೆಗೆ ಶೋಕುಂಡು. ಹಾಂ, ನಿಕ್ಲೆ ತೋಜು ನಿಜ. ಇನ್ನು ಮತ್ತೆ ಬೋಡುಂದೆ ಹಾಲು, ಬಾದಾಮಿ, ಗೋಡಂಬಿ, ಏಲಕ್ಕಿ, ತುಪ್ಪ. ಉಂದೆಕ್ ಫ್ರಿಡ್ಜ್ ಬೋಡು. ನಮ ದಿಕ್ಕೆಲ್ಡ್ ದೀವೊಡತಿ ಫ್ರಿಡ್ಜ್ ಒಲ್ತು ದೀಪುನ. ಉಂದು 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 ಓಡಣ ನಿಕ್ಲೆ ಮಲ್ಪರಂಡ ಮನ್ಪುಲೆ ತೂವೊನೆ ಸರಿ ಈಟೆ. ಗೈಸ್, ನಮ್ಮಲ್ಪ ಫ್ರಿಡ್ಜ್ ಇಜ್ಜತ, ಸೊ ಅಂಚ ನಿಕ್ಲೆ ಪಂದ್ ಕೊರ್ಪೆ, ನಿಕ್ಲೆ ಮಲ್ಪಂಡ ಮನ್ಪುಲೆ. ದಾದ ಮಾತ ಬೋಡುಂದು ಸುರುಕ್ ಪನ್ಪೆ. ಹಾಲು ಮೂರು ಕಪ್, ಬಾದಾಮಿ ಗೋಡಂಬಿ ಅರ್ಧ ಕಪ್, ಏಲಕ್ಕಿ ಸಕ್ಕರೆ ನಾಲ್ಕು ಚಮಚ, ತುಪ್ಪ ಎರಡು ಚಮಚ, ಕೇಸರಿ ದಳ, ತೆಂಗಿನ ಮೊಳಕೆ ಪಂಡ ಪೂ ಪನ್ಪೆ ದಾದಂದು. ಮೊದಲು ತೆಂಗಿನ ಮೊಳಕೆಯನ್ನು ಚೌಕಾಕಾರದಲ್ಲಿ ಕತ್ತರಿಸಿಕೊಳ್ಳಿ. ಬಾದಾಮಿ ಗೋಡಂಬಿಯನ್ನು ಏಲಕ್ಕಿಯ ಜೊತೆ ಸೇರಿಸಿ ಪುಡಿ ಮಾಡಿಕೊಳ್ಳಿ. ಹಾಲನ್ನು ಕುದಿಯಲು ಬಿಡಿ. ಕೇಸರಿ ಸೇರಿಸಿ ಕುದಿಯುವಾಗ ಪುಡಿ ಮಾಡಿದ ಬಾದಾಮಿ ಗೋಡಂಬಿಯನ್ನು ಸೇರಿಸಿ ಸಕ್ಕರೆ ಹಾಕಿ ಕುದಿಸಿ. ಗೋಡಂಬಿ ಚೂರು ಹಾಗೂ ತೆಂಗಿನ ಮೊಳಕೆಯನ್ನು ತುಪ್ಪದಲ್ಲಿ ಹುರಿದು ಅದಕ್ಕೆ ಸೇರಿಸಿ. ಇದು ಬಿಸಿಯಾಗಿ ತಿನ್ನುವುದಕ್ಕಿಂತ ಫ್ರಿಜ್ಜಿನಲ್ಲಿ ಇಟ್ಟು ತಣ್ಣಗೆ ತಿನ್ನಲು ರುಚಿ. ಹಾಂ, ತಿಂದ್ರೆ ಆಪುಂಡು, ಬಟ್ ಅವು ಒಂಥರ ಐಸ್ ಕ್ರೀಮ್ ದೆಲಕನ ಅದು ಮೋಸ್ಟ್ಲಿ ತೂನಗಂಚಿ ತೋಜುಂಡು. ಓ ಅತ್ತು ಮಾರ್ರೆ ಎಂಕ್ ಸಮಾಜಿ. ಉಂದು ಐಸ್ ಕ್ರೀಮ್, ಉಂದು ಬೇತಿನಿ, ಉಂದು ಬೇತಿನಿ, ಉಂದು ಯಾನ್ ನೆನ್ ಉಂದು ನೆಂತುನ ಉಂದು ಉಂತುಲೆ ಯಾನ್ ಇತ್ತೆ ಪನ್ನವು ಈ ಟೈಪ್ ಉಂಡು. ಊ ಹ್ಞೂ ಬೊಕ ಐಸ್ ಕ್ರೀಮ್, ಐಸ್ ಕ್ರೀಮ್ ಮನ್ಪೆರಗ್ ದಾದ ಐಸ್ ಕ್ರೀಮ್ಲ ತೆಂಗಿನ ಮೊಳಕೆಲ ರಡ್ಡೆ ಬಡೇನ ಬೇತೆ ದಾಲ ಬೊಡ್ಚಿ. ಸಲಾಡ್ ಮನ್ಪರ್ನ ಮನ್ಪುಲೆ ಎಂಕ್ ಇಷ್ಟ ಇಜ್ಜಿ. ಹಾಂ, ಉಂದು ರೋಸ್ಟ್ ದೋಸೆ ಮನ್ಪೊಲಿ.
ಸೊ ಯಾ ಗೈಸ್, ಯಾನ್ ತುಯ್ಯೈನ ಈಸಿ ಉಂಡು. ಬಟ್ ಐಕ್ ಅಕ್ಕಿ ಹಿಟ್ಟು ಬೋಡು. ಅಕ್ಕಿ ಹಿಟ್ಟು ಇಜ್ಜನ್ನ ನಮಕ್ ಕಡಲೆ ಪೊಡಿ ಮನ್ಪೊಲಿ. ಬಟ್ ಕಡಲೆ ಪೊಡಿ ಲೆಜ್ಜಿ ಅವು ರಡ್ಲೆಜ್ಜಿ. ಸೊ ಅಂಗಡಿ ಪೋಂಡ ನನ್ನ ಪಿರ ಐನೂರ್ಲ ಪತ್ತಾರು ಯಾನಿನಿ. ಸೊ ಇನಿ ಎಲ್ಲೆ ರಡ್ಡ್ ರಡ್ಡ್ ತಿನ್ನಲೆ ಪಿರ ಉದಾಸೀನ ಆಪುನತ. ಸೊ ಯಾನ್ ಆಂಡ ರಡ್ಡಲ ಎಲ್ಲೆನ್ ರೆಸಿಪಿ ಮನ್ಪೆ ತುಕ ದಾದಾಪುಂಡು. ಐಕ್ ಬಾಕಿದ ಮಾತುಂಡು, ಅಂದು ಮಾತ್ರ ಜನ ಓ ಪಂಡ ಅಕ್ಕಿ ಹಿಟ್ಟು ಅವಿಜ್ಜಿ. ಲಾಕ್ ಆಂಡ ಅತ್ತು ಲಾಕ್ ಪಾಡ್ನತ್ತು ದಾಲ ಇಜ್ಜಿ ನೆಟ್ ಸಿಮ್ಮು ಪೂರ ದೆತ್ತದು ನೆಕ್ ಪಾಡ್ದು ನಾನ್ಲ ಲಾಕ್ ಉಂಡು ಮಾರ್ರೆ ಅವು. ಹ್ಞೂ ಪನ್ಪೆ ದಾದ ಮತ್ತೆ ಬುಡು ಗೊತ್ತಾ? ತೆಂಗಿನ ಮೊಳಕೆ, ಅಕ್ಕಿ ಹಿಟ್ಟು, ಕಾರ್ನ್ಫ್ಲೋರ್, ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮೆಣಸಿನ ಪುಡಿ, ಚಾಟ್ ಪೌಡರ್ ಮತ್ತೊಂದೊಂದು ಇಜ್ಜಿ. ಅಕ್ಕಿ ಹಿಟ್ಟು ಯಾನ ಅಕ್ಕಿ ಹಿಟ್ಟತ್ತು ಒಂದು ಇತ್ತದನ್ನ ಮಂತದ್ವೆ ದಾದ ಬೇಸನ್ ಒಂದು ಕಡಲೆ ಪುಡಿ ಹಾಂ ಅವು ಇತ್ತದನ್ನ ಮಂತದ್ವೆ. ಬಟ್ ಓವುಲೆಜ್ಜೆ. ಸೊ ಎಲ್ಲೆ ತುಕ ಎಲ್ಲ ಮಿನಿ ಪತಾತದು ರಡ್ಡ್ ಐಟಮ್ಲ ಮನ್ಪೆ ರಂಡ ಮನ್ಪೆ ಪಂಡ ಓ ಏನ ಹಲ್ವಾ ಪಂಡೆತ. ಸೊ ಉಲ ಐಕ್ ಮಾತ್ರ ಒಂಚೂರು ಜಾಸ್ತಿ ಇಂದು ದಯ ಪಂಡ ಜಾಸ್ತಿ ದಾದ ಕಾಸು ಬೋಡು ಪಂಡ ಹಲ್ವಾಗ್ ಪಂಡ ಮೂಜಿ ಇಂಗ್ರೀಡಿಯೆಂಟ್ಸ್ ಬರ್ತಾರಡು ನೆಕ್ ಒಂಜಿ ಬೋಡೆ ನಿಂಕ್. ಸೊ ತುಕ ಏನ್ ರಡ್ಡ್ ಮನ್ಪೆರೆ ಅಂಡ ಟ್ರೈ ಅನ್ಪೆ ಇಜ್ಜಿನ ಒಂಜಿ ಅನ್ಪೆ ಇಂದು ಅತ್ತು ಅವು ಹಲ್ವ ಮಲ್ಪೊಡು ಭಯಂಕರ ಆಸೆ ಉಂಡು ದಾನ ಗೊತ್ತುಜಿ. <laughs> ಅಂಚ ಗೈಸ್ ಬುಕ್ಕ ನೀ ದಾಲ ಅದು ದಾಲ ಪಾತೆರ್ತಿಜಿ ಯಾನ್ ತಾರಾಯಿನ ಅರ್ಪಣವೇ ಅಂಡು ಕಜ್ಜಿಪುಲ್ಲ ಉಂಡು ರಾತ್ರಿಗೆ ತುರೆತ್ತವೆ ಎಡ್ದಕ್ಕ ಗಂಜಿ ಆತನ ಬೇಲೆ ನನ್ನ ಅದ ಇಲ್ಲಡಿ ಪಿರ ಮಾತ್ರ ಬಾಕಿ ಪುರಾಂಡ್ ಎನ್ನಡ ಒಂಜಿ ಸಾರಿ ಉಂಡು. ಸೊ ಐನ್ ಪೊಲ್ಲ ಉಂಡು ಐಡ್ದಕ್ಕ ಅಮ್ಮಲ ಅಮ್ಮನವಲ ಒಂಜಿ ಸಾರಿ ಉಂಡು, ಐನ್ಲ ಪೊಲ್ಲ ಉಡಾತೆ. ಸೊ ಅವು ಎಂಕ್ ಬೋಡು ಪಂದಿತ್ತೆ ಪಂಡ ಒರ ತುತ್ತೆರದು ಏಪನ್ಲ. ಸೊ ಅಂಚ ಗೊತ್ತುಜಿ ಅವು ಏಪ ಪೊಲ್ಲ ಉನ್ನ ಯಾನ್ ಏಪ ತುತ್ತುನ್ನ ದೇರಿಗೆ ಗೊತ್ತು. ಅಂಚ ತುತ್ತೊಡೊಂದು ಬಾರಿ ಮನಸ್ಸುಂಡು ಪೊಲ್ಲದೆ ಆತಜಿ ಕೋಡಿ ತುತ್ತುನ. ಅಂಚ ಚಿಕ್ಕಿ ಯಾನಿ ಕೊರ್ತಿತ್ತೆರತ ಅವುಲ ಯಾನ್ ಅಲ್ಪ ಗಾಡ್ರೇಜ್ ಉಂಡು ಐನ್ಲ ಬ್ಲೌಸ್ ಪೊಲ್ಲದಿಜಿ. ಐಡ್ದಕ್ಕ ಅಮ್ಮ ನಾವು ಎಂಕ್ ಕೇಂದಿತ್ತೆ ಎಂಕ್ ಒಂಜಿ ಸರ್ತಿ ತುತ್ತೆರ ಕೊರ್ಲೆ ಬೊಕ್ಕ ನಿಕ್ಲೆ ಏನು ಉತ್ಲೆ ಬಂದು. ಸೊ ಐನ್ಲ ಯಾನ್ ಪನ್ನ ಮಾತ್ರ ಪೊಲ್ಲುದು ನನ್ನಲ್ಲಜ್ಜಿ. ಸೊ ಅಂಚ ಗೈಸ್ ಏನೇ ಎಡಿಟಿಂಗ್ಲ ಆತುಜಿ ದಾಲ ಬೇಲೆ ಅಂತಜಿ ಅವೇ ಆತ ಮಾತ್ರ ನಮಕ್ ಇಲ್ಲದ ಬೇಲೆ ಅವು ಬುಣ್ಣೆ ಅನ್ ಬೇತೆ ದಾಲ ಮಂತುಜಿ ಬೇಲೆ ತೇ ಫುಲ್ ದಾದ ಹೊರ ಮನ್ಪುಗ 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 ಅವನ ಪಂಡ ಲಾಗ್ ಬುಕ್ಕ ಬೊಡ್ಚಿ ಸಯ್ಯಡ್ ಎಲ್ಲ ಇಪ್ಪನ ಇಜ್ಜನ ಇತ್ತೆ ಖುಷಿ ಡಿಪ್ಪುಕ ಈ ದಾದ ಮೂಮೆಂಟ್ ಎಂಜಾಯ್ ಮನ್ಪುಕ ರೀಲ್ಸ್ ತುಪುನ ರೀಲ್ಸ್ ತುಪುನ ರೀಲ್ಸ್ ತುಪುನ ನೆಟ್ ಪೂರ ಖಾಲಿ. ಸೊ ಮಂಡ್ಯಡ್ ದಾತ ಉಂಡಾ ದೇರಿಗೆ ಗೊತ್ತು. ಅಯ್ಯೋ ರಾಮ ನನ್ ದಾಲ ಪನ್ಪುಜಿ ಪಂಡದು ಇಂದ ಮನ್ಪೆರ ಬಲ್ಲಿ ಮೇಲೆ ಪೊಕ್ಕಡೆ ಯಾನ್ ಮೊರನಿ ಗರ್ದಿಡ್ ಪನ್ನತೆ ಯಾನ್ ದಾದ ಹ್ಞೂ ಎನ್ನನ್ ಮನ್ಪೆ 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 ಮಂತನ ದಾಲಿಜ್ಜಿ. ಅಂಚ ಗೈಸ್ ಬುಕ್ಕ ಲಾಗನ್ ಮಿನಿ ಕಂಟಿನ್ಯೂ ಮನ್ಪೆರ ಆಂಡ ಮನ್ಪೆ. ಇತ್ತೆ ಅರಿಬಾರ್ದು ಬತ್ತನ ಗೈಸ್ ದಾದೆ ಪಂಡ ಎಲ್ಲೆ ಒಂದು ದೋಸೆ ಮನ್ಪೆರಾಗ ಪೂರ ಅಡ್ಕುನ ಬೊರ್ಚಿ ಬಂದಾಂಡ ಅಂಚ ಚೂರು ದೋಸೆ ಕರಿಪಾಡ್ದು ಐತವೆ ದೋಸೆ ಅನ್ಪಕ ಬಂದು. ಸೊ ಆನಿಯರ ಮಂತಿತ್ತೇರಮ್ಮ ಏತ್ ಒಂದು ಸರ್ತಿ ಅಂತದ ಏನಿಪ್ಪುನ ಒಂಜೇ ಸರ್ತಿ ಅನ್ನ ಅಮ್ಮ ಎಂಚುಂಡು ಒಂದು ಎಂಕ್ ಟೇಸ್ಟ್ ಇತ್ತೆ ಮರೆತು ಪೋತುಂಡು ಎಂಚ ಆಪುಂಡು ಸೋಕಾಪುನಮ್ಮ ಸಾಧಾರಣಗೆ. ಸೊ ಗೊತ್ತುಜಿ ಎಂಕಿತ್ತ ಟೇಸ್ಟ್ ಅವು ಮರತ್ತುಂಡು. ಅಪಗ ಅಮ್ಮನ ಒಂಜಿ ದೋಸೆ ಮಂತೊಂತೀರು. ಓ ದೋಸೆ ಅಮ್ಮ? ರಾಗಿ ದೋಸೆ, ಐಕ್ ಪಚ್ಚೆ ದೋಸೆ ಎಂದು ಸೌತೆ ದೋಸೆ ಅದನ್ನ ಒಂಜಿ ಸರ್ತಿ ಮಂತನ ಇಂಕ್ ತಿನ್ರೆಗೆ ಇಜ್ಜಿ ನೀರು ಸೌತೆದ ದೋಸೆ ಮಂತನ. ಅಂಚ ಐಡ್ದೊಕ್ಕ ಅವೆ ಐನ ದೋಸೆ, ಐನ ಪಂಡ ನೆನ್ನ ತಾರಾಯ್ದ ಪೂದ ದೋಸೆ, ರಾಗಿ ದೋಸೆ, ಅರಿತ್ತ ದೋಸೆ ಅವು ಮಾಮೂಲಿ. ಸೊ ಎಂಕ್ಲ ದೋಸೆ ಎಲ್ಲ ಮಲ್ಪಂದೆ ಮಸ್ತ್ ಟೈಮ್ ಆಂಡ್. ಉಂದು ಉದ್ದು ದೋಸೆ ದೆಲಕನೆ, ಬಟ್ ದಾದ ನೆಕ್ ತಾರಾಯ್ದ ಪೂ ಒಂಜಿ ಪಾಡ್ನು. ಅಂಚ ಅರಿ ಮತ ಪಾಡ್ದು ಬತ್ತಿನಿತ್ತೇನು. ಸೊ ನವಿಲುಗೆ ಅಮ್ಮ. ಅಂಚ ಗೈಸ್, ಯಾನೈತೆ ಅಮ್ಮನ ಸೀರೆ ಉಂಡು ಪಂದಿತ್ತೆತ, ಐನ್ ತೋಜಿಪವೆ ಯಾನ್. ಬೊಕ್ಕ ಲಾಗ್ ಬೋರುಂದು ಅಬ್ ನೋಡ್ಚಿ, ಒಂಜಿ ವಿಷಯದ ಬಗ್ಗೆ ಪಾತೆರ್ನ ಅಂಗನೆ ಏನ್ ತುಜ್ಪವೆ ಪೊಲ್ಲೋಡತೆ. ಸೊ ಪೊಲ್ಲದಾಯಿ ಬುಕ್ಕಲ ಹೊರ ಲಾಗಡ್ ಬರ್ಪೆ ಸೀರೆ ತುತ್ತದ ಒಂದ. ಹ್ಞೂ ಇತ್ತೆ ಏನ್ ತೋಜಿಪವೆ ನಿಕ್ಲೆಗ್. ನಿಕ್ ಫಿಕ್ಸ್ ಮನ್ಪಗ ಬೊಕ್ಕ ದೀರ್ದ ಲಾಗನ ಕಂಟಿನ್ಯೂ ಅನ್ಪೆವಾ. ಗೈಸ್, ಉಂದು ಸಾರಿ ಉಂದು ಅತ್ತ ಉಂದು ಅಕ್ಕನ ಸ್ಟ್ರೈಟ್ನರ್ ಮಲ್ಪನೆ ಬುಡ್ದೋತ್ನ ಯಾನಪಗರ ಸ್ಟ್ರೈಟ್ ಮಂತಿತ್ತಿದ್ದ ಅಪ್ಪಗ ನಿಂದು ಕಟ್ ಮಂತ್ನ ಇರೋದಕ್ಕ ಕಟ್ ಮಂತನ್ನೆಂಚಿ. ಅಂಚ ಪಾರ್ಲರ್ಡ್ ಕಟ್ ಮಂತನ ಎಡ್ಡೆ ಬರ್ಪುಂಡು ಕೆಲವುದಕ್ಕೆ ಪನ್ಪೇರು, ಬಟ್ ಸದ್ಯಕ್ಕೆ ಬೊರ್ಚ ಅಂದು ಓಲ ಕೈ ಕೈಟ್ ಕಾಸು ನಮ್ಮ ಒಂದು ಸ್ವಂತ ಅಂದ್ ಬತ್ತಿ ಬೊಕ್ಕ ಪಂಡ ತಿಂಗೊಲು ತಿಂಗೊಲು ನಮಕ್ ಇತ್ತೊಂದು ಕಾಸು ಬರ್ಪುಂಡತ. ಸೊ ಅವು ಮತ್ತೆ ಬತ್ತಿ ಬುಕ್ಕ ಅಂಚಿನ ಮತ್ತೆ ಮನ್ಪೊಡು. ಬುಕ್ಕ ಕಾಸು ಇಜ್ಜನ್ನ ಬಂಗಾಗು ಹೊರ ಮಂತದ ಅವು ಐಬ್ರೋಲ್ ಅತಿ ಹೊರ ಮಂತನ ಬುಕ್ಕ ಮಲ್ತೊಂದಿಪ್ಪುಡು ಪಂಡ ತಿಂಗೊಳ್ಡು ಒಂದ್ ಸರ್ತಿ ಅನ್ನ ಐಬ್ರೋ ಶೇಪ್ ಮಂತೊಂದಿಪ್ಪುಡು ಜನ. ಅವು ಹೇಸಿಗೆ ಅಪ್ನ ಮುಲ್ಪ ಮತ್ತೆ ಜಾಸ್ತಿ ಜಾಸ್ತಿ ಬರ್ತದೆ ಹೇಸಿಗೆ ತೋಜುಂಡತ. ಐಕ್ ಮನ್ಪಂದೇನೆ ಇತ್ತನ ರಗಳಿಜ್ಜತ ಅಂಚ ದೊನ್ನ ಇಂದೆನ್ ಯಾನಿತ್ತು ದಾಯ್ದಿತ್ನ ಚೀ ಮಂಡೆಟ್ ದಾದುಂಡೆನ್ನ ಹತ್ ಪಕ್ಕಡೆ ಪಾತಿರ್ನ ಪಾತಿರ್ನ ದೆಂಪುನ ಆಯ್ತಂಚಿ. ಯಾ ಗೈಸ್, ಇಂದು ಏ ಸೀರೆ ಎಂಕ್ ಇಂದು ಇಷ್ಟ ಅಂಡ್. ಯಾನ್ ಈ ಕಲರ್ ಡ್ರೆಸ್ ಮಾತ ಪಾಡ್ನಲೆ ಅತ್ತು. ಸೊ ಒಂದೊಂಜಿ ಪೊಲ್ಲಾಗ ಬಂದು ಪಂಡ ಸೆರಗ್ ಇಂಚ ಬುಡ್ಪುನ ಸೀರೆದ ಅಂಚ ಎಂಕ್ ಬುಂಡ ಇಜ್ಜಾನ್ಲ ಎಂಕ್ ಗೊತ್ತುಜಿ. ಉಂದು ಸೆರಗ್ ತೋಜುಂಡ ಅವು ಬೊಳಕ್ ಜಾಸ್ತಿ ಬರೋದು ಅಂಚ. ಸುಕ್ ತೋಜುವಾ ಪಲ್ಲೆವಾ ಕಮೆಂಟ್ ಒರೇ ಪಂಡ್ಲ ಯಾವ ಅತ್ತ ಪನ್ನೆ ಪನ್ನೇರ ಮನಸ್ಸಿತ್ನಗ್ಲೆ ಎರನೋರಿ ಪನ್ನೆ ಚೊಕ್ ಒಂಬು ಎಂಕ್ ಈ ಕಲರ್ದ ಸಾರಿ ಪಂದ್. ಓಕೆನಾ? నేను ಏಪ ಪೊಲ್ಲಾಪ್ ನಮ್ಮ ಏತಿಪ್ಪು ಪೊಲ್ಲೈನಿಗ್ ಏನ್ ಹೊರಲ ಪೊಲ್ಲತ್ತಜಿ. ಅವು ಮುಲ್ಪ ಏನದು ಬಂಜಟ್ ಚೂರು ಕಮ್ಮಿ ಇಪ್ಪುಂದು ನಿಂಕ್ ಮುಲ್ಪ ಉಂಡದ ಮಾತೆಕ್ಲ ರೇಟ್ ಜಾಸ್ತಿ ಮಾಡ್ರೆ. ಒಂಜಿ ದಾದಲ ದೆತೊನ್ಯರ ಗೊತ್ತುಜಿ. ಐನ್ ರೂಪಾಯಿ ಎಲ್ಲ ರೇಟ್ ಜಾಸ್ತಿ ಉಂಟು. ಬಾಕಿ ದಿಕ್ಕಡ್ ಮತ್ತೆ ಐನ್ ರೂಪಾಯಿ ಕಮ್ಮಿ. ಮುಲ್ಪ ರೇಟ್ ಭಯಂಕರ.
ಅಂಚ ಈ ಸೀರೆನ ಫಸ್ಟ್ ಹೆಂಗೆ ಕೂತೋಡ ಎಳ್ತಕ ನಮ್ಮಗೆ ಬಂದು ಬುಕ್ಕ ಅಕ್ಲು ಪೊಲ್ಲಾಂಡ ಉಂಡತ ಅಕ್ಲು ಈತೆ ಪೊಲ್ಲವನ ಅತ್ತ ಪೊಲ್ಲಾಂಡ ಪಾಡುವೆರು ದುಂಬು ಈತೆ ಪಾಡುವಂತೀರಿ ಇತ್ತೆ ಈತೆ ಪೊಲ್ಲವನ. ಬುಕ್ಕ ದಾದಪ್ಪ ಡಿಸೈನ್ ಮತ್ತೆ ಅಕ್ಲು ದಾಲ ಪನ್ಪುಜಿರ್ ಅಕ್ಲು ಸಿಂಪಲ್ ಅದಿ ಪನ್ಪನ ಎಂಕ್ಲ ದಾಲ ಡಿಸೈನ್ ಮತ್ತೆ ದಾಲ ಬೊಡ್ಚಿ ಬಟ್ ಮುಲ್ಪ ಒಲಾಂಡ ಇಂಚ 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 ಡಿಸೈನ್ ಮತ್ತೆ ಬೋಡುಂದಾಂಡ ಪನೊಲಿ ಆತ. ಅಂಚ ಐನು ಬುಕ್ಕ ಕೊರಂಟಲ್ಲ ಅಕ್ಲು ತುತ್ತಾಯರ ಅಂದ್ ಅಂಚ ಡಿಸೈನ್ ಮಂತಲ್ಲ ತಮ್ಮ ಅಂಗನೆ ಪೂರ ವಿಷಯ. ಅಂಚ ಪೊಲ್ಲ ಉಡುದು ಬಾರಿ ಮನಸ್ಸು ತುಕ.
ನೀರಟ್ಟು
ಹ್ಮ್ ಇತ್ತೆ ಫಾಸ್ಟ್ ರಟ್ಟುಂಡ ದುಂಬು ದುಂಬು ತೆಲಗನೆ ಎಂಕ್ಲ ಪೈಪ್ ಬುಡದು ಓದಿತ್ತುಂಡು ತೋಟದ.
ಹ್ಮ್ ಹೋಪುಜಿ ತಮ್ಮ.
ಅಂಚ ಕೋಡೆ ಸರಿ ಆಂಡವು ಪೈಪ್ ಮತ್ತ ಪತ ಬತ್ತದು ಪಾಡ್ದು ಮತ್ತ ಆಂಡು. ಅಂಚ ನೀರು ಏತು ಒಂದು ವೇಸ್ಟ್ ಆದ್ ಪೋವೊಂದಿತ್ತು ಪಂಡ ವೇಸ್ಟ್ ಅಂದತ್ತು ಕಮತ ಗುಂಡಿ ಎರ್ಕೊಂದಿತ್ತು ಮಸ್ತ್ ಮಸ್ತ್ ಪಂಡ ಮಸ್ತ್. ಸೊ ಅಂಚ ಐನ್ ಮತ್ತೆ ಸರಿ ಮಂತದು ಮುಲ್ಪಾರ್ತ್ ಜಟ್ ಮಾತ ರಾವೊಂದಿಜ್ಜನ ಮುಲ್ಪಾರ್ತ್ ಆತುದ್ದ ಮತ ದದ ಪುಡಾದ್ ಪೋದಿತ್ತು ಅವು ದಾದ ಆನೆ ಅರ್ಧಕ್ಕ ಈಂದ್ ಕೈ ಕಂಜಿ ಮತ ಮೊಟ್ಟುದು ಅವು ಲಗಡಿ ಪೋತ್ನ.
ಜಟ್ರ ಆವಂದಿಜ್ಜನ.
ಅಂಚ ಅವು ಸರಿ ಆಂಡಿತ್ತೆ. ಸೊ ಒಂಚಿತ್ತೆ ಸೋಕು ನೀರು ರಟ್ಟುಂಡು. ಅಂಚ ನೆನೂರು ಎಂಕ್ ಪೊಲ್ಲ ಉಂಟು ಕೈಲಂಜಿ ಕಾಲೇಜ್ ಸ್ಟಾರ್ಟ್ ಆಯ್ದು ಎಂದಲ್ಲ ಮನ್ಪುಜಿ ಪಂಡವು ಆಪುಜಿ ಯಾನ್ ಇಡೆ ಮುಟ ಪನ್ನ ಓಲ ಆತುಜಿ ಪಂಡ್ರ ಬಲ್ಲಿ ಮಾರೆ ಫಸ್ಟ್ ಬೇಲೆ ಅನ್ಪುಗ ಬೊಕ್ಕ ಬಂತ ಒಂದ ಕೆಲವೊಂಜಿ ಮಂತದೆ ಅಂಚ ಪನ ಅಂದೆ ಬೇಲೆ ಬಟ್ ಏನ ಬಾಯಿಡ್ ಕಮ್ಮಿ ಒರಿಪುನ ಅಂಚ.
ಮೂರುವರೆ ಗಂಟೆ ಐದು ಗಂಟೆ.
ಐದು ಹದಿನೆಂಟು ಅಂಕರಿಂಡುಂದೆ ಮೊಬೈಲ್
ಚಾರ್ಜ್ ಅಂಡ.
ದೀವೊಂದು ಪ್ಲೇನ್
ಮುರ ಏನೇ ದೀಪ್ನ ಈ ಜನ ಏನು ಹೆಚ್ಚಿ.
ಮರಣಿ ಅಂದ್ ಇನ್ನಿ ಅಂಚ ಬೊಕ್ಕ ಸ್ವಿಚ್ ಆಫ್ ಆಯ್ನ ದೀವ. ಹಾಂ ಅಂಚ ಮತ್ತ ವಿಷಯ ಗೈಸ್. ಬುಕ್ಕ ಇನ್ನು ಪೊಲ್ಲದು I ಬುಕ್ಕ ಬುಕ್ಕ ತುತ್ತುದರ ಲಾಗಡ್ ಬರ್ಪಾವ. ಬುಕ್ಕ ಎಂಕ್ ಕೊರ್ನ ಸೀರೆದವಲ ಪೊಲ್ಲ ಉಡವು ಇತ್ತೆತ್ತವು ಯಾನ್ ನಾ ಕಾಲೇಜ್ ಟೈಮ್ ಅಂತ ಬರ್ಪುಂಡತ ಅಪ್ಪಗ ಮಿನಿ ಪೊಲ್ಲವ್ನ. ಅಂಚ ಅಪ್ಪಗ ಒಲ್ಲಂಡ ಟ್ರೆಂಡ್ ಬೇತೆ ಅಂಡ ಪಂಡ ಭಯಂಕರ ಟ್ರೆಂಡ್ ಮತ್ತೆ ಫಾಲೋ ಮನ್ಪುಜಿ ಯಾನ್. ಒಲ್ಲಾಂಡ ಎಂಕ್ ಇಷ್ಟ ಆಪುಲೆಕ ಇತ್ತನ ಐಕೆ ಯಾನ್ ಪೊಲ್ಲಂದೆ ದೀತನ. ಹೆರೋ ಎಂಕ್ ಪಂಡೇರ್ ಪೊಲ್ಲಂದೆ ದೀಯರ ಬಲ್ಲಿ ಡ್ರೆಸ್ ಪಂದ್. ಸೊ ಚಿಕ್ಕಿಲ ಮರಳಿ ಕೊರ್ನ ಇತ್ತನದ ಮೂಜಿ ಟಾಪ್ ಐನ್ಲ ಯಾನ್ ಫಿಟ್ ಮನ್ಪದಿಜಿ ಮನ್ಪೊಡತ್ತೇನೆ ಎನ್ನೆಲ್ಲ ಒಲ್ಲಾಂಡ ಕೊರ್ಂಡ ಐನೊಟ್ಟಿಗೆ ಕೊರ್ಪುನ. ಅಂಚ ಗೈಸ್ ಬುಕ್ಕ ಮಿನಿ ಲಾಗ್ ಕಂಟಿನ್ಯೂ ಅನ್ಪೆರ ಅಂಡ ಮನ್ಪೆ. ಗೈಸ್ ಕತ್ತಲೆ ಒಂದು ಬತ್ತುಂಡು. ಏ ಪುಚ್ಚೆ ಅವು ಪತ್ತರೆ ದಿಕ್ಕುಜಿ ಕೈಕ್ ಉಂದು ಕಾರ್ಗೆ ಏತ್ಲ ಸುತ್ತುವರ ಪತ್ತಂಡ ಉಂದು ದಾದ ಪತ್ತದ ಅಭ್ಯಾಸ ಇಜ್ಜಿ ತೋಜುಂಡು ಅಂಚ ಬಲಿಪುನೆ ಪತ್ತಂಡ ಹೊರ ಇಂತಿ ತೋಜ್ಪವೇನ ಬಾ ತುಲಿ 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 ಪುಣ್ಯಗ ಅವು ಉಗುರು ಬುಡ್ಪುನ ಕಮ್ಮಿ ಪಂಡ ಕೆಲವು ಪುಚ್ಚೆಲು ಪೊಡ್ತು ಪೊಡ್ತದ ಉಗುರು ಬುಡ್ಪದ ಪಂಡ ಪರಂಕೆ ಶೇ ತಿನ್ಪುಂಡು ಅದೇ ನಾನು ಉಗುರು ಬುಡ್ಪುಂಡತಾ ಬಟ್ ಒಂದು ಆತದಲ್ಲ ಬೇನೆ ಮತ್ತದಲ್ಲ ಮನ್ಪುಜಿ ಪಾಪ.
ಅಂಚ ಒಂಜಿ ಪುಚ್ಚೆ ಮರನಿ ಸೈತುಡು. ಉಂದು ಲಾಗ್ನ ಎನ್ ಮನ್ಪುಕ ಅಂದ್ ಗೈಸ್. ಮುರಣಿ ಉಂಡದು ಯಾನ್ ಅಜ್ಜಿಲಗ್ ಪೋನಗ ಒಂಜಿ ವೀಡಿಯೋ ಮಂತಿತ್ತೆ ಪಂಡ ಉಂದು ಲಾಗೆ ಛೇ ನಾನು ಕಿರ್ಪುಂಡ ಈ ಪುಚ್ಚೆ ಕಾರ್ ಗಡ್ಡ ದಿಕ್ಕದು ಇಂತ ಬತ್ತೆ ಹಾ ಬತ್ತನ ವೀರ. ಉಂದು ಮುರಣಿ ಯಾನ್ ಬೀತಿ ಗುಡ್ಡೆಡ್ ಪಂಡ ಅಜ್ಜಿಲ್ಲಡ್ ಯಾನ್ ಲಾಗ್ ಮಲ್ತಿತ್ತೆ ಒಂಜಿ. ಆ ಇಡೀ ದಿನ ಲಾಗ್ ಮಲ್ತುನೆಟ್ಲ ಒಂಜಿ ಒಂಜಿ ವಾಯ್ಸ್ ಏನ ರೆಕಾರ್ಡ್ ಆತುಜಿ, ಅವು ದಾನೆ ಅಂದ್ ಗೊತ್ತುಜಿ. ಬೊಕ ಪೂರ ಇಡೀ ಲಾಗ್ನ ಯಾನ್ ಡಿಲೀಟ್ ಮಲ್ತುನ. ಮಸ್ತ್ ಜನಡ ಕೇಂಡೆ ಎಂಚ ಡಿಲೀಟ್ ಆಪುನ ತನ್ನಾತೆಗೆ ಪಂದ್. ಒಂಜಿ ದಿನದ ಐಟೆ ಎಡ್ಡೆ ಎಡ್ಡೆ ಕಂಟೆಂಟ್ಲ ಇತ್ತು ಪಂಡ ಯಾನ್ ಅಜ್ಜಿಲ್ಲಡ್ ಪೋದು ಅಲ್ಪ ಕೆಲವು ಫ್ರೂಟ್ಸ್ ಮಾತ ಯಾನ್ ತೋಜ್ಪದಿತ್ತೆ, ಪಂಡ ಕೆಲವು ತಿನ್ನಂದಿನ ಮಾತ. ಸೊ ಅವು ಐಡ್ದೊಕ ಅಲ್ಪದನೆ ಒಂಚೂರು ನೇಚರ್ ಮಾತ ತೋಜ್ಪದಿತ್ತೆ, ಅವೇ ಕೆಟ್ಟುಂಡು. ಸೊ ದಾದ ದಾಲ ಅನ್ಪ್ಲೆಕ್ ಆಪುಜಿ. ಅವು ಎಂಚ ಅಂದ್ ಗೊತ್ತಿತ್ತಂಡ ಪಂಡ ವೀಡಿಯೋ ಮಾತ್ರ ಆಪುನ, ಐಟ್ ಆಡಿಯೋ ಬರ್ಪುಜಿ. ಅವು ದಾನೆ ಅಂದ್ ನಿಕ್ಲೆಗ್ ಗೊತ್ತಿತ್ತಂಡ ಎಂಕ್ ಒರ ಕಮೆಂಟ್ ಪಾಡ್ಲೆ. ಬೊಕ ದಾದಂಡ ಇನಿತ ಈ ಒಂಜಿ ಲಾಗನ ಇಡೆಗ್ ಎನ್ ಮನ್ಪುಗ ಪಂದ್. ಓಕೆ ಗೈಸ್, ಇನಿತ ಈ ಒಂಜಿ ವೀಡಿಯೋ ಇಡೆಗ್ ಎನ್ ಮನ್ಪುಗ ಪಂದ್. ವೀಡಿಯೋ ಲಾಂಡ ಇಷ್ಟ ಆದಿತ್ತನ ಒಂಜಿ ಲೈಕ್ ಮನ್ಪುಲೆ, ಅಂಚನೆ ಸಬ್ಸ್ಕ್ರೈಬ್ ಮನ್ಪಂದೆ ನಮ್ಮ ಚಾನಲ್ ಲಾಂಡ ತೂವೊಂದಿತ್ತನ ಸಬ್ಸ್ಕ್ರೈಬ್ಲ ಮನ್ಪುಲೆ, ಅಂಚನೆ ಕಮೆಂಟ್ ಮನ್ಪೆರೆ ಇತ್ತನ ಕಮೆಂಟ್ಲ ಮನ್ಪುಲೆ, ಅಂಚನೆ ಲೈಕ್ ಮನ್ಪೆರೆ ಬಾಕಿ ಆದಿತ್ತನ ಲೈಕ್ಲ ಮನ್ಪುಲೆ. ಓಕೆ, ಇನಿತ ವೀಡಿಯೋ ಇಡೆಗ್ ಎನ್ ಮಂತೊಂದುಲ್ಲೆ. Okay, take care, bye.